ಮಾಧ್ಯಮದ ಎಲ್ಲ ಸನ್ನಿತರು ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ ಈ ದಿವಸ ನಾನೇ ತಮ್ಮನ್ನೆಲ್ಲ ಕರೆದಿದ್ದೀನಿ ನಾನು ಸಾಧ್ಯವಾದಷ್ಟು ಮೀಡಿಯಾ ಮಾಧ್ಯಮಗಳಿಂದ ಭಾಳ ದೂರ ಇದ್ದೀನಿ ಏನು ಮಾತಾಡಲೇಬಾರ್ದು ಅಂಥೇಳಿ ನನ್ನ ಮನಸ್ಸಲ್ಲಿ ನಾನೇ ತೀರ್ಮಾನ ಕೂಡ ಮಾಡ್ತೀನಿ ನನಗೆ ಗೊತ್ತಿಲ್ಲ ಯಾಕೆ ನನ್ನ ಹೆಸರನ್ನ ಪದೇ ಪದೇ ತೆಗಿತಕ್ಕಂಥದ್ದು ನಾನು ಆವತ್ತೂ ಹೇಳಿದ್ದೀನಿ ಇವತ್ತು ಹೇಳ್ತೀನಿ ಚಾಮುಂಡೇಶ್ವರಿ ವಿಧಾನ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ಜನರ ಸಮಸ್ಯೆಗಳನ್ನು ಆಲಿಸ್ತಕ್ಕಂಥದ್ದು ಆ ಕ್ಷೇತ್ರದ ಬಗ್ಗೆ ಸಾಧ್ಯವಾದಷ್ಟು ಶಕ್ತಿ ಮೀರಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನು ನಿರಂತರವಾಗಿ ನಾವು ಮಾಡೋದು ಬಿಟ್ಟರೆ ಬೇರೆ ಯಾವುದೇ ಯೋಚನೆಗಳು ನಾನು ತಲೆಯಲ್ಲಿಲ್ಲ ನಿಮಗೆ ಮೈಸೂರಿನಲ್ಲಿ ಮಾಧ್ಯಮ ಮೀಡಿಯಾ ಎಲ್ಲರೂ ಕೂಡ ಗೊತ್ತು ನಾನು ಹದಿನೈದು ಹದಿನೈದನೇ ವರ್ಷಕ್ಕೆ ನಮ್ಮ ತಂದೆ ಮೇಲೆ ನನ್ನ ಗ್ರಾಮ ನಮ್ಮ ಮನೆ ಗ್ರಾಮದಲ್ಲಿ ಎಲ್ಲರೂ ಕೂಡ ಪ್ರಾಮುಖ್ಯತೆ ಕೊಟ್ಟು ನಾನು ಇಲ್ಲದೆ ಯಾವುದೇ ನ್ಯಾಯಗಳು ತೀರ್ಮಾನ ಮಾಡ್ತಿರ್ಲಿಲ್ಲ ಒಂದು ಯೂತ್ ಕ್ಲಬ್ ಮಾಡಿ ಯುವಕರ ಸಂಘ ಮಾಡಿ ಆ ಮೂಲಕ ಗ್ರಾಮ ನೈರ್ಮಲ್ಯ ಮಾಡಿ ಕಾಂಪೋಸ್ಟ್ ಗೊಬ್ಬರಗಳು ಮಾಡಿದಾಗ ಸ್ಯಾಮ್ಯುಯಲ್ ಅಪ್ಪಾಜಿ ಡಿವಿಜನಲ್ ಕಮಿಷನರು ನನಗೆ ಪ್ರಶಸ್ತಿ ಕೊಟ್ಟರು ಈಶ್ವರ ಯೂತ್ ಕ್ಲಬ್ ಅಂತೇಳಿ ಗಿಡಗಳೆಲ್ಲ ನಡೆಸ್ತು ಅವತ್ತೇ ಎಪ್ಪತ್ತೆರಡನೇ ಇಸ್ವಿ ಅವತ್ತೇ ಪ್ರಶಸ್ತಿ ಕೊಟ್ಟರು ಎಪ್ಪತ್ತೆರಡರಲ್ಲಿ ಕೆನರಾ ಬ್ಯಾಂಕ್ ಚೇರ್ಮನ್ನು ಇದೇ ಸಾಮ್ಯಾಲ ಡಿ ವಿ ಸಿ ಬೆಸ್ಟ್ ವರ್ಕಿಂಗ್ ಪೇಯ್ಡ್ ಸೆಕ್ರೆಟ್ರಿ ಅಂತ ನನಗೊಂದು ಅವಾರ್ಡ್ ಆವತ್ತೇ ಕೊಟ್ಟಿದ್ದಾವೆ ಅವೆಲ್ಲವೂ ಕೂಡ ನಾನು ಜನರ ಸೇವೆ ಮಾಡ್ತಕ್ಕಂಥದ್ದಕ್ಕೆ ಪೂರಕ ಬೆಂಬಲವನ್ನು ಪ್ರೋತ್ಸಾಹವನ್ನು ಉತ್ಸಾಹ ನನಗೆ ಬಂತು ಯಾವುದಾದ್ರು ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಿದರೆ ನಾನು ಹುಣ್ಸೂರಿನಲ್ಲಿ ಮಾಡಿರಲಿ ಚಾಮುಂಡೇಶ್ವರಿ ಮಾಡಿರಲಿ ಅದೇ ಎಂಟೇ ತಿಂಗಳು ಸಹಕಾರ ಕ್ಷೇತ್ರದಲ್ಲಿ ಮಾಡಿರಲಿ ಹನ್ನೆರಡು ತಿಂಗಳು ಹೈಯರ್ ಎಜುಕೇಷನ್ ಶಿಕ್ಷಣ ಮಂತ್ರಿಯಾಗಿ ಮಾಡಿರಲಿ ಚಿಕ್ಕ ವಯಸ್ಸಿಂದ ಕೂಡ ಮನೆ ಜವಾಬ್ದಾರಿ ಇವೆಲ್ಲವೂ ಕೂಡ ಬಿದ್ದು ನಾನು ಸಾಕಷ್ಟು ಎಲ್ಲ ರೀತಿಯ ಅನುಭವ ಪಡೆದಿದ್ದೀನಿ ನಿಮ್ಗೆ ಸತ್ಯ ಹೇಳಬೇಕು ಅಂದರೆ ನಮ್ಮ ತಂದೆ ಪಟೇಲ್ರು ಅವ್ರ ಮೇಲೆ ಒಂದು ಪೋಲೀಸ್ ಸ್ಟೇಷನಲ್ಲಿ ಒಂದೇ ಒಂದು ಕೇಸ್ ಇಲ್ಲ ಅವ್ರ ಜೀವನದಲ್ಲಿ ಪಟೇಲ್ರಾದರೂ ಪೋಲೀಸ್ ಸ್ಟೇಷನ್ಗೆ ಹೋಗ್ತಿರ್ಲಿಲ್ಲ ಕೋರ್ಟು ಕಚೇರಿ ಹತ್ತಿಸ್ತಿರಲಿಲ್ಲ ಊರಲ್ಲೇ ತೀರ್ಮಾನ ಮಾಡೋರು ನನಗೂ ಕೂಡ ರಾಜಕೀಯದಲ್ಲಿ ಸಾರ್ವಜನಿಕ ಬದುಕಿಗೆ ಅದಕ್ಕ ಮುಂಚೆ ಹತ್ತು ವರ್ಷ ವ್ಯವಹಾರಗಳು ಮನೆಗಳು ಕೃಷಿ ಎಲ್ಲ ಇದ್ದರೂ ಕೂಡ ಎಪ್ಪತ್ತನೇ ಇಸ್ವಿನಲ್ಲಿ ಆ ಸಹಕಾರ ಸಂಘದ ಕಾರ್ಯದರ್ಶಿಯಾಗಿ ಸಾರ್ವಜನಿಕ ಜೀವನ ಏನು ಪ್ರಾರಂಭ ಮಾಡಿದ್ದೋ ಸಾರ್ವಜನಿಕರ ಸೇವೆ ಮಾಡಲಿಕ್ಕೆ ಆವತ್ತಿಂದ ಐವತ್ತು ಐವತ್ನಾಲ್ಕು ವರ್ಷಗಳಾಗಿದೆ ನನಗೆ ಯಾರು ನನ್ನ ಮೇಲೆ ರಾಜಕೀಯವಾಗೂ ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ ಯಾವುದೇ ಒಂದು ದೂರು ಕೊಟ್ಟಿಲ್ಲ ನನ್ನ ಮಗನೂ ಕೂಡ ಎರಡು ಸಾವಿರದ ಹತ್ತರಿಂದ ರಾಜಕೀಯ ಕ್ಷೇತ್ರದಲ್ಲಿ ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷ ಅಪೆಕ್ಸ್ ಬ್ಯಾಂಕ್ ಉಪಾಧ್ಯಕ್ಷ ಈಗ ಶಾಸಕ ಯಾವುದೇ ಕಂಪ್ಲೇಂಟು ಕೂಡ ನನ್ನ ಮಗನ ಹರೀಶ್ಗೌಡನ ಮೇಲೂ ಇಲ್ಲ ನನ್ನ ಮೇಲೂ ಇಲ್ಲ ನನ್ನ ಕುಟುಂಬ ಆ ರೀತಿ ಬಂದಿರತಕ್ಕಂಥದ್ದು ಯಾವುದ್ರ ಮೇಲೆ ವೈರತ್ವ ಮಾಡಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋದು ಅವ್ರು ನೆಳೆ ತರಿಸೋದು ಶಾಸಕ ಆಗಿದೆ ಮಂತ್ರಿ ಆಗಿದ್ದೆ ದಬ್ಬಾಳಿಕೆ ಮಾಡೋದು ಏಕವಚನದಲ್ಲಿ ಮಾತಾಡಿರೋದು ಯಾವುದೇ ಅಧಿಕಾರಿಗಳಿಗೆ ನಾನು ರಾಜಕೀಯ ರಾಜಕಾರಣಿಗಳಿಗಿಂತ ಅಧಿಕಾರಿಗಳ ಮೂಲಕನೇ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿಸಿದ್ದೀನಿ ದಾಖಲೆಗಳಿದ್ದಾವೆ ನನಗೆ ಸಿದ್ದರಾಮಯ್ಯವರು ಇದೇ ಹುಣಸೂರು ಬಂದಿದ್ದರು ಅವ್ರು ಬಂದಾಗ ಒಂದು ಮಾತು ಹೇಳ್ತಾರೆ ನಾನೇ ಹಣಕಾಸು ಸಚಿವ ಇದ್ದೀನಿ ನಾನೇ ಇಷ್ಟು ಕೆಲಸ ಮಾಡಿಲ್ಲ ಜಿ ಟಿ ದೇವ್ರು ತಂದು ಮಾಡುತ್ತಾ ಅಂತ ಹೇಳ್ತಿದ್ರು ಆ ರೀತಿ ನಾನು ಮಾಡಿರ್ತಕ್ಕಂಥ ದಾಖಲೆಗಳಿದ್ದಾವೆ ನಾನು ಏನೇನು ಮಾಡಿದ್ದೀನಿ ಕ್ಷೇತ್ರಗಳಿಗೆ ಅಂತಕ್ಕಂಥದ್ದನ್ನು ಒಂದೇ ಒಂದು ಸಂದರ್ಭ ಯಾವ ಸಂದರ್ಭ ನಾನು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನೇರವಾಗಿ ಕ್ಷೇತ್ರದ ಜನತೆಗೂ ತಿಳಿಸಿದೆ ಐವತ್ತು ಸಾವಿರ ಜನ ಸೇರಿಸಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಟೌನ್ ಬಿ ಜೆ ಪಿ ಸೇರಿದ ಮೇಲೆ ನಾನು ಸೋತಾಗ ಯಡಿಯೂರಪ್ಪನವರು ಗೃಹ ಮಂಡಳಿ ಅಧ್ಯಕ್ಷನ ಮಾಡಿದಾಗ ಜೆ ಡಿ ಎಸ್ಸು ಕಾಂಗ್ರೆಸ್ಸು ಸ್ಥಳೀಯ ನಾಯಕರುಗಳು ರಾಜ್ಯ ನಾಯಕರುಗಳು ಆ ಗೃಹ ಮಂಡಳಿ ಮಾಡ್ತಕ್ಕಂಥ ಬಡಾವಣೆಗಳನ್ನು ಮಾಡಿಸ್ಬಾರ್ದು ಅಂತೇಳಿ ತನಿಖೆಗೆ ಹಾಕ್ಸಿದ್ಬಿಟ್ರೆ ಗೃಹ ಮಂಡಳಿ ಅಧ್ಯಕ್ಷನಾಗಿದ್ದಾಗ ಜೆ ಡಿ ಎಸ್ಸು ಮತ್ತು ಕಾಂಗ್ರೆಸ್ಸು ನೀವು ಇಬ್ಬರೂ ಸೇರ್ಕೊಂಡು ನಮ್ಮ ಬಿ ಜೆ ಪಿಗೋದೆ ಅಂತೇಳಿ ನೀವು ಮಾಡಿದ ಮಾಡಿದ್ದೀರಿ ಆದರೆ ಅವತ್ತು ಎಷ್ಟೊಂದು ಇದೇ ರೀತಿ ನಾನು ತೇಜವಾದ ಮಾಡ್ತಕ್ಕಂಥ ಹೇಳಿಕೆಗಳು ಗೊತ್ತಿಲ್ಲದೆ ಇರ್ತಕ್ಕಂಥ ಸಂಬಂಧಪಡದೆ ಇರ್ತಕ್ಕಂಥ ಅವ್ರಿಗೆಲ್ಲ ಟಿ ವಿ ಸ್ಟೇಟ್ಮೆಂಟ್ಗಳು ಬೇಕಾದಷ್ಟು ಕೊಡ್ತಿದ್ರು ಆದರೆ ನಮ್ಮ ರೈತರು ಜಿ ಟಿ ದೇವೇಗೌಡರು ಏನು ಅಂತ ಗೊತ್ತಿರೋದ್ರಿಂದ ಅವರು ಯಾರು ಕೂಡ ಯಾವುದೇ ತನಿಖೆಗಳಲ್ಲೂ ಕೂಡ ಮಾಡಿಸಿದ್ರು ಕೂಡ ನಾನು ನಿಮ್ಮ ಕೈಲಿ ಫೋನ್ ಮಾಡಿಸಿಲ್ಲ ಸಿದ್ದರಾಮಯ್ಯವ್ರಿಗೆ ಗೊತ್ತು ಇಪ್ಪತ್ತೈದು ವರ್ಷ ಅವ್ರ ಜೊತೆ ಇದ್ದೆ ಒಂದು ದಿನ ಅವ್ರ ಕೈಲಿ ಪೊಲೀಸ್ಗೆ ಒಂದೇ ಒಂದು ಫೋನ್ ಮಾಡಿಸಿಲ್ಲ ಅವ್ರ ಕೈಲಿ ನಾನು ಒಂದೇ ಒಂದು ಫೋನು ನನ್ನ ಕಂಪ್ಲೇಂಟ್ ಮಾಡ್ತಾವ್ರೆ ಕಾಂಗ್ರೆಸ್ದವರು ಅಂತ ಹೆದರಿ ನಾನು ರಕ್ಷಣೆ ಮಾಡಿ ಅಂತ ನಾನು ಯಾವತ್ತೂ ಹೇಳಿಲ್ಲ ನನ್ನ ಮಗನ್ನು ನನ್ನ ಬಂಧಿಸ್ತಕ್ಕಂಥ ಜೈಲಿಗೆ ಹೋಗ್ತಕ್ಕಂಥ ಅಪರಾಧ ನಾವು ಒಂದೂ ಮಾಡಿಲ್ಲ ನನ್ನ ಮಗ ನಾನು ಇಪ್ಪತ್ತು ದಿವಸ ಜೈಲಲ್ಲಿ ಇರಬೇಕು ಅಂಥೇಳಿ ರೇವಣ್ಣವ್ರು ಯಾವ ಯಾರನ್ನ ಯೋಚನೆ ಮಾಡಿ ಹೇಳಿದ್ರೆ ನನಗಂತೂ ಗೊತ್ತಿಲ್ಲ ರೇವಣ್ಣವರೇ ನಿಮ್ಮ ಕೈಲಿ ಪೊಲೀಸು ಮಾಡಿಸಿಲ್ಲ ಕುಮಾರಸ್ವಾಮಿಯವ್ರ ಕೈಲಿ ನಾವು ಮಾಡಿಸಿಲ್ಲ ಯಾವುದೇ ಮುಖ್ಯಮಂತ್ರಿಗಳು ಮಂತ್ರಿಗಳ ಕೈಲಿ ಯಾವ ಮಂತ್ರಿಗಳಾದರೂ ಸರಿ ಚಿಕ್ಕವನಿಂದ ಸಣ್ಣ ಹುಡುಗನಿಂದ ಹಿಡಿದು ಇವತ್ತಿನವರೆಗೂ ಐವತ್ನಾಲ್ಕು ವರ್ಷ ಸಾರ್ವಜನಿಕ ಸೇವೆಯಲ್ಲಿರ್ತಕ್ಕಂಥ ನನ್ನ ಮೇಲೆ ಯಾರೂ ಕೊಟ್ಟಿಲ್ಲ ನಾನು ಯಾವ ಲೀಡ್ರ್ಗಳ ಕೈಲೂ ಕೂಡ ನನ್ನ ಅರೆಸ್ಟ್ ಮಾಡಿಬಿಡ್ತಾವ್ರೆ ನನ್ನ ಕೇಸ್ ಹಾಕವ್ರೆ ನಿಮ್ಮ ಬಿಡುಗಡೆ ಮಾಡಿಸ್ಕೊಡಿ ತಪ್ಪಿಸಿ ಅಂಥೇಳಿ ನಾನು ಹೇಳಿಲ್ಲ ರೇವಣ್ಣ ಹೇಳ್ತಾರೆ ಕುಮಾರಸ್ವಾಮಿ ಆಗ್ರಹ ಮಾಡಿದ್ರು ಅದಕ್ಕೆ ಬಂಧನ ತಪ್ತು ಅಂಥೇಳಿ ದಯಮಾಡಿ ಕ್ಷಮಿಸಿ ರೇವಣ್ಣವ್ರೆ ನನ್ನ ಕುಟುಂಬನೇ ಬೇರೆ ನಾನು ಬೆಳೆದು ಬಂದಿರೋದೇ ಬೇರೆ ನನ್ನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮ್ಮ ಮನೆಯವ್ರ ಕೈಯಿಂದನೇ ಸಾಧ್ಯ ಇಲ್ಲ ನೀವು ಯಾರು ನನ್ನ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ ದೇವರಿಗೆ ಮಾತ್ರ ಗೊತ್ತು ನಾನು ಬದುಕು ಹಂಗೆ ಇದ್ದೀನಿ ನಾನು ದಯವಿಟ್ಟು ಈ ರೀತಿ ಅವನ ಜೈಲಿಗೆ ಹಾಕ್ಬಿಡ್ತಾಯಿದ್ರು ನಾವು ತಪ್ಪಿಸಿದ್ದೀವಿ ಈ ಹೇಳಿಕೆಗಳು ಜನರ ಮನಸ್ಸಲ್ಲಿ ಏನಾಗುತ್ತೆ ನಾವು ಕಾಂಗ್ರೆಸ್ ಅವ್ರು ಮಾಡ್ತಿದ್ರು ತಪ್ಪಿಸ್ಬಿಟ್ಟು ಇದನ್ನು ನಾನು ನಿಮ್ಮ ಅವ್ರನ್ನೇ ಕೇಳ್ತೀನಿ ರೇವಣ್ಣವ್ರನ್ನೇ ಬೆಳಗಾಮ್ ಅಧಿವೇಶನದಲ್ಲಿ ಏನು ರೀ ಅಣ್ಣ ಹೇಳಿದೆ ಅದು ಯಾವ ಕೇಸಲ್ಲಿ ಹೌಸಿಂಗ್ ಬೋರ್ಡಲ್ಲಿ ನೀವು ಇಬ್ಬರು ಸೇರ್ ಮಾಡಿದ್ರಿ